ಜನರಿಗೆ ಬೇಜಾರು ಯಾಕಾಗತ್ತೆ ಗೊತ್ತಾ Tejasvi Surya ಅವರೇ? ನೋಡಿ, ನೀವು ಇಷ್ಟೆಲ್ಲ ಪ್ರಾಕ್ಟಿಕಲ್ ಆಗಿ ವಿತ್ ಡೇಟಾ ವಿತ್ ಸ್ಟಾಟ್ಸ್ ಹೇಳ್ತಿದ್ದೀರಿ, ಬಟ್ ರಾಜಕಾರಣಿಗಳು ಅಂತ ಬಂದಾಗ ಪಕ್ಷಾತೀತವಾಗಿ ಉತ್ತರಗಳು ಹೆಂಗಿರುತ್ತೆ? ನೀವು ಬಸ್ಸು ಅಥವಾ ಸಾರ್ವಜನಿಕ ಈ ಸಂಚಾರ ವ್ಯವಸ್ಥೆ ಅಂತಂದ್ರೆ ಫಸ್ಟ್ ಬಿಜೆಪಿ ಅವ್ರು ಮಾಡ್ಲಿ ಅಂತ ಹೇಳ್ತಾರೆ DK Shivakumar ಅವರು. ನೀವು ಪ್ಲಾನ್ ಬಿ ಆಲ್ಟರ್ನೇಟ್ ಪ್ಲಾನ್ ಅಂದ್ರೆ ಎಳಸು ಅಂತ ಕರೆದು ಬಿಡ್ತಾರೆ. ಅಂದ್ರೆ ಓವರ್ ಆಲ್ ರಾಜಕಾರಣಿಗಳು ಪ್ರಾಕ್ಟಿಕಲ್ ಆಗಿ ಜನರ ಪರವಾಗಿ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ಮಾತನಾಡೋದ್ಕಿಂತ ರಾಜಕಾರಣ ಜಾಸ್ತಿ ಮಾಡ್ತಾರೆ, ಇನ್ಕ್ಲೂಡಿಂಗ್ ಟನಲ್ ರೋಡ್ ವಿಚಾರದಲ್ಲಿ ಅನ್ನೋದ್ರಲ್ಲಿ ಬಂದ್ಬಿಡುತ್ತೆ.
ಮೇಡಮ್, ಬಹಳ ಬೇಸರದ ಸಂಗತಿ ಅದು. ಡಿಸ್ಕಷನ್ಸ್ ತರ ಒಂದ್ ಲೆವೆಲಿಗೆ ಮೇಲ್ ಹೋಗ್ಲಿ, ವಿಚಾರದ ಕುರಿತಾಗಿ ಡಿಸ್ಕಷನ್ ಆಗ್ಲಿ ಅಂತಂದ್ರೆ ಈ ತರದ ಪ್ರಶ್ನೆಗಳನ್ನ ಕೇಳಿದ್ರೆ ಇದರಲ್ಲಿರುವಂತಹ ಪ್ರಾಜೆಕ್ಟ್ಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ವೈಯಕ್ತಿಕ ಟೀಕೆ ಮಾಡಿದ್ರೆ ವಿಚಾರ ಹೇಗೆ ಚರ್ಚೆ ಆಗ್ಲಿಕ್ಕೆ ಸಾಧ್ಯ ಇದೆ? ನಾವಿವತ್ತು ಕೇಳ್ತಾ ಇರುವಂತದ್ದು, ಬೆಂಗಳೂರಿನಲ್ಲಿ ಎಷ್ಟು ಜನ 665 ರೂಪಾಯಿ ಪ್ರತಿ ದಿವಸ ಕೊಟ್ಟು ಓಡಾಡಕ್ ಸಾಧ್ಯ ಇದೆ? ಇದಕ್ಕೆ ಉತ್ತರ ಬರಲಿಲ್ಲ. ನೀವು ಇದಕ್ಕೆ ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಸ್ಟಡಿನೇ ಮಾಡಿಲ್ಲ. 160 ಮೀಟರ್ ಕೆಳಗಡೆ ನೀವು ಇದನ್ನ ಬಗ್ದು ಇದನ್ನ ಹೋಗ್ತೀವಿ ಅಂತಂದ್ರೆ ಆಕ್ವಿಫರ್ಸ್ಗೆ ಏನಾಗುತ್ತೆ? ಏನೂ ಆಗ್ದಲೇ ಇರ್ಬೋದು. ಯಾಕಂದ್ರೆ ಎಲ್ಲಾ ದೇಶಗಳಲ್ಲೂ ಮೆಟ್ರೋ ಟನಲ್ ಮಾಡಿದ್ದಾರೆ, ಮೆಟ್ರೋನು ಟನಲ್ ನಲ್ಲಿ ಹೋಗ್ತಿದೆ ಇವತ್ತು. ಬಟ್ ಅದಕ್ಕೊಂದು ಸ್ಟಡಿ ಮಾಡಿದ್ರಲ್ಲ, ಆ ಸ್ಟಡಿನೇ ನೀವು ಮಾಡಿಲ್ಲ. ಇದರಲ್ಲಿ ಯಾಕೆ ಮಾಡಿಲ್ಲ? ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಅದಕ್ಕೆ ಪರ್ಸನಲ್ ಅಟ್ಯಾಕ್ ಏನೇನೆ ಉತ್ತರ. ಇದೇ ದುಡ್ಡಿನಲ್ಲಿ ಇಷ್ಟೊಂದು ಮೆಟ್ರೋ ಮಾಡ್ಬೋದು, ಬಸ್ ಮಾಡ್ಬೋದು, ಸಬರ್ಬನ್ ರೈಲ್ ಮಾಡ್ಬೋದು, ಯಾಕೆ ಅದನ್ನ ಆಪ್ಷನ್ ಮಾಡ್ತಾ ಇಲ್ಲ? ಅದಕ್ಕೆ ಉತ್ತರ ಇಲ್ಲ. 7,500 ಕೋಟಿ ರೂಪಾಯಿ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಯಾಕೆ ಕೊಡಕ್ ಹೋಗ್ತಾ ಇದ್ದೀರಾ? 8 ತಿಂಗಳಿಂದ ಮೇಡಮ್ ಸ್ಮಶಾನದಲ್ಲಿ ಕೆಲಸ ಮಾಡ್ತಾ ಇರುವಂತ, ಚಿತಾಗಾರದಲ್ಲಿ ಕೆಲಸ ಮಾಡ್ತಾ ಇರುವಂತ ನೌಕರರಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ.
ಸರಿ,
ನೀವು 7,500 ಕೋಟಿ ರೂಪಾಯಿ ಕಾಂಟ್ರಾಕ್ಟರ್ ಕೊಡಕ್ ಹೋಗ್ತಾ ಇದ್ದೀರಾ. ಇದೇ ದುಡ್ಡನ್ನ ಬೇರೆದಕ್ಕೆ ಬಳಸಕ್ಕಾಗಲ್ವಾ? ನಮ್ಮ ಹತ್ರ ಅಷ್ಟೊಂದು ಯಥೇಚ್ಛವಾಗಿ ದುಡ್ಡು ಬೆಳೆದಿದೆಯಾ ಇವತ್ತು?
ಬಟ್ ಬಿಜೆಪಿನೂ ಕಮ್ಮಿ ರಾಜಕಾರಣ ಮಾಡ್ತಿಲ್ವಲ್ಲ Tejasvi Surya ಅವರೇ? ನಿಮ್ಮನ್ನ ಹೊರತುಪಡಿಸಿ ಬಿಜೆಪಿಯ ನಾಯಕರಲ್ಲಿ ಬಾಯಲ್ಲಿ ಬರ್ತಿರೋದು ಕೂಡ ರಾಜಕೀಯ ಹೇಳಿಕೆಗಳಲ್ವಾ? ಫಾರ್ ಎಕ್ಸಾಂಪಲ್ ಆರ್ ಅಶೋಕ್, ನಿಮ್ಮ ವಿರೋಧ ಪಕ್ಷದ ನಾಯಕರು, ಅವ್ರೇನ್ ಹೇಳ್ತಾರೆ? ಟನಲ್ ರೋಡ್ ಬಗ್ಗೆ ನೀವ್ ಎಕ್ಸ್ಪ್ಲೇನ್ ಮಾಡಿದ ಹಾಗೆ ಸೈಂಟಿಫಿಕಲಿ ರೀಸನ್ಸ್ ಕೊಟ್ಟು ಮಾತನಾಡೋದ್ ಬಿಟ್ಟು ಗುಂಡಿ ಮುಚ್ಚೋ ಟ್ಯಾಲೆಂಟ್ ಇಲ್ಲದೆ ಇರೋರು ಟನಲ್ ಕೊರಿತಾರ? ಅರೆ, ಗುಂಡಿ ಮುಚ್ಚೋದು it's a different issue, I know both are connected to roads.
no,
ಗುಂಡಿ ಮುಚ್ಚೋ ಟ್ಯಾಲೆಂಟ್ ಇಲ್ಲದೆ ಇರೋ ಟನಲ್ ರೋಡ್ ಮಾಡ್ತಾರ ಅಂದ್ರೆ ಟನಲ್ ರೋಡ್ ಮಾಡ್ಬೇಕಾಗಿರೋದು DK Shivakumar ಅವರು ವೈಯಕ್ತಿಕವಾಗಿ ಹೋಗಿ ಗುಂಡಿ ತೋಡ್ಬೇಕಾಗಿಲ್ಲ.
ಈ ಗುಂಡಿ ಮುಚ್ಚೋದು ವೈಯಕ್ತಿಕವಾಗಿ ಅವ್ರೇನು ಹೋಗಿ ಮಾಡ್ತಾ ಇಲ್ವಲ್ಲ, ಸರ್ಕಾರದ ಸಾಮರ್ಥ್ಯ ಏನು ಅಂತ ಗೊತ್ತಾಗ್ತಾ ಇದೆ.
ಹೌದು ಹೌದು.
ಅಶೋಕ್ ಅವ್ರು ಕೇಳಿರೋದು ಸರಿ ಇದೆ. 3 ಬಾರಿ ಇದೇ ರಾಜ್ಯ ಸರ್ಕಾರ ನಾವು ಗುಂಡಿ ಮುಚ್ತೀವಿ ಅಂತ ಡೆಡ್ ಲೈನ್ ಹಾಕಿದ್ರು. 3 ಸತಿ ಆ ಡೆಡ್ ಲೈನೇ ಡೆಡ್ ಆಯ್ತು. ನಿಮಗೆ ಗುಂಡಿ ಮುಚ್ಚಕ್ಕಾಗ್ದಲೇ ಇರ್ಬೇಕಾದ್ರೆ ಇಂಥ ಕಾಂಪ್ಲೆಕ್ಸ್ ಆಗಿರುವಂತ ಪ್ರಾಜೆಕ್ಟ್ ಅನ್ನ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ನೀವ್ ಹೇಗೆ ಹೋಗ್ತಿದ್ದೀರಿ? ಎರಡನೇದು, ಈಗ ಈ ಪ್ರಾಜೆಕ್ಟ್ ಮಾಡ್ಬೇಕಾಗಿರೋದನ್ನು ಕೂಡ ಇದೇ BBMP GBA ಇಂಜಿನಿಯರ್ಗಳೇ ತಾನೆ, ಅಥವಾ ಯಾವ್ದೋ ಮಂಗಳ ಗ್ರಹದಿಂದನೋ ಇನ್ ಯಾರೋ ಬಂದ್ ಮಾಡಲ್ವಲ್ಲ ಇದನ್ನ. ಇಲ್ಲಿ ನಿಂತಿರುವಂತ ಈಜಿಪುರ ಫ್ಲೈಓವರ್ 2 ಕಿಲೋಮೀಟರ್ ಇದೆ, 8 ವರ್ಷದಿಂದ ಮಾಡ್ತಾ ಇದ್ದಾರೆ. ನಮ್ಮ ಹೊಸಕೆರೆಹಳ್ಳಿ ಹತ್ರ ಫ್ಲೈಓವರ್ ಇದೆ, 1.5 ಕಿಲೋಮೀಟರ್ ಫ್ಲೈಓವರ್, ಹಿಂಗ್ ಹೋದ್ರೆ ಹಂಗೆ ಇಳಿಯತ್ತದ ಫ್ಲೈಓವರ್, 5.5 ವರ್ಷದಿಂದ ಮಾಡ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ ಅದೇ ನಿಮಗ್ ಅದಕ್ಕೆ ಅಷ್ಟ್ ನಾವು ಕೇಳ್ತಾ ಇರೋದು, ನೀವು ಗುಂಡಿ ಮುಚ್ಚೋ ಡೆಡ್ ಲೈನ್ ನಿಮಗೆ ಮುಚ್ಚಕ್ ಆಗ್ತಾ ಇಲ್ಲ, ಮೀಟ್ ಮಾಡಕ್ ಆಗ್ತಾ ಇಲ್ಲ.
ಇದಕ್ಕೆ 50 ತಿಂಗಳ ಗಡುವು ಕೊಡ್ತಿದ್ದಾರೆ, 50 ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿ.
ಇನ್ನು 16 ಕಿಲೋಮೀಟರ್ ಇಷ್ಟು ಕಾಂಪ್ಲೆಕ್ಸ್ ಆಗಿರುವಂತಹ ಸುರಂಗ ಮಾರ್ಗವನ್ನ ನೀವು 50 ತಿಂಗಳೊಳಗಡೆ ಮುಗಿಸ್ಬಿಡ್ತೀರಿ ಅಂತ ನಾವು ನಂಬೇಕಂತೆ.
ಸರಿ, ಈ
ಒಂದ್ಸತಿ ನೀವು ಅಲ್ಲಿ ಮೇಕ್ರಿ ಸರ್ಕಲ್ ಅಲ್ಲಿ ಬಗದು ಈ ಕಡೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 10 ವರ್ಷ ಬೆಂಗಳೂರು ನಾರ್ತ್ ಟು ಸೌತ್ ನೀವು ಡಿಸ್ಟ್ರಾಯ್ ಆಗೋಗ್ಬಿಡುತ್ತೆ ಈ ಸ್ಪೀಡಲ್ಲಿ ನೀವು ಹೋದ್ರೆ. These are our arguments.